Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವತ್ತು ನೋಡ್ರಿಪ್ಪ, ನಾನೇ ಜಲ್ದಿ ಎದ್ಬಿಟ್ಟೇನಿ ರೀ ಇವತ್ತು. ಯಾಕಂತ ಹೇಳಿದ್ರೆ ಇವತ್ತು ಒಂಬತ್ತು ಗಂಟೆ ಅಂದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕ್ರಿ ಅಮ್ಮಾಗ್ರಿ. ಹಾಗಾಗಿ ಸ್ವಲ್ಪ ಜಲ್ದಿ ಜಲ್ದಿ ಎದ್ದು ರೋಟಿನೆಲ್ಲ ಸ್ಟಾರ್ಟ್ ಆಗೈತ್ರಿ ಬೆಳಿಗ್ಗೆ ಎದ್ದ ತಕ್ಷಣ. ಇವಾಗ ನಾನು ಸ್ನಾನ ಮಾಡಿ ದೇವರಿಗೆಲ್ಲ ದೀಪ ಹಚ್ಚಿದೆ. ಅಮ್ಮಾರು ಇನ್ನೂ ಮಕ್ಕೊಂದಾರೆ. ಅಲ್ಲಿ ಎಂಟು ಗಂಟೆ ಇಪ್ಪತ್ತು ನಿಮಿಷ ಆತ್ರಿ. ಅವ್ರಿಗೆ ಎಬ್ಬಿಸ್ತೀನಿ ರೀ ಇವಾಗ. ಎಬ್ಬಿಸಿ ಅವ್ರಿಗೆ ನೀರು ಹಾಕಿಕೊಟ್ಟು ದರ್ಗಾಕ್ಕೆ ಹೋಗಿ ಬರ್ತೀನಿ ರೀ. ಅಷ್ಟೊತ್ತಿಗೆ ಆರಿಪಾಗ ಎಬ್ಬಿಸ್ತೀನಿ ರೀ. ಏನಾರ ಸ್ವಲ್ಪ ನಾಷ್ಟ ರೆಡಿ ಮಾಡ್ತಾಳೋ ಅಥವಾ ಬ್ರೆಡ್ ಚಾ ಕುಡ್ದು ಹೋಗೋಣ ನಡ್ರಿ, ಬಂದ್ಮೇಲೆ ಮಾಡೋಣಂತಾರೋ ಅಮ್ಮ, ಗೊತ್ತಿಲ್ಲ ರೀ. ಇವಾಗ ಎದ್ದು ರೆಡಿ ಆಗ್ಬೇಕಲ್ರಿ ಅವ್ರು, ಹಾಗಾಗಿ ಎಬ್ಬಿಸ್ತೀನಿ ರೀ ಈಗ. ಹ್ಞೂ ಎಬ್ಬಿಸಿದ್ದೆ ರೀ ಆರಿಪರಿಗೆ ಅಮ್ಮಾಗ. ಅಮ್ಮ ಸ್ನಾನಕ್ಕೆ ಹೋದ್ರು. ಚಾ ಕಿಟ್ಟೇನಮ್ಮ? ಹ್ಞೂ ಬರ ಬರ ಚಾ ಮಾಡಿರಿ. ಟೈಮ್ ನೋಡಲ್ಲ, ಅಲ್ಲಿ ಹದಿನೈದು ನಿಮಿಷ ಉಳಿತು. ಪಟ ಪಟ ನೀನು ಮುಖ ತಗೊಂಬರೋ ಬಾ ಚಾಕಿಟ್ಟು. ನೀರಿನ ಬಾಟ್ಲಿ ತುಂಬ್ಕೊಂಡಿಮ್ಮ? ಹ್ಞೂ ಬರ್ರಿ ಹೋಗಂಬರ್ರಿ. ಬಂದ್ರ ಅಮ್ಮ? ಹ್ಞೂ ಹೋಗಂಬರ್ರಿ ಪಟ್ ಪಟ್ ಬರ್ರಿ. ಎದ್ ನನ್ರಿ ಇಲ್ಲ ರೀ ಆಸಿಫ್ರೆ. ಅರ್ಷಿಯಾ ಟೈಮ್ ಆಗಿಂದೆಲ್ಲ ಹೋಗಿ ಮಾನಿ ಶಾಲಿಗೆ. ಹಾಂ ಹಾಂ ಅಮ್ಮ ಆ ಕಡೆ ನಾನು ನಿಂತ್ಕೊಂಡ್ರಿ. ಗಲ್ಲೇಕ್ ರೊಕ್ಕ ಹಾಕ್ಬೇಕಂತ್ರಿ ಬಿ ಪಾತಿಮರಿಗೆ. ಹಾಗಾಗಿ ಬಿ ಪಾತಿಮರಿಗೆ ಹೋಗಿ ರೊಕ್ಕ ಹಾಕಿ ಬರ್ತೇನೆ ರೀ ನಾನು. ಹ್ಞೂ ಇವಾಗ ಆಟೋ ಸಿಕ್ತು, ಹೋಗನ್ರಿ. ಹ್ಞೂ ಇವಾಗ ಆಸ್ಪತ್ರೆಗೆ ಬಂದಿರಿ ನಾವು. ಈಗ ಬರೀ ಕಣ್ಣಾಗ ಎಣ್ಣೆ ಬಿಡೋದನ್ನ ಮಾಡ್ತಾರಿಪ್ಪ ಅವ್ರು. ಈಗ ಬಿಟ್ಬಿಟ್ಟು ಆಮೇಲೆ ಕಡೆ ಚೆಕ್ ಮಾಡಿ ಹೇಳ್ತಾರೆ ಅವ್ರು, ಆಪ್ರೇಷನ್ ಮಾಡ್ಬೇಕೋ ಬ್ಯಾಡವೋ ಅಂತ ಹೇಳಂದ್ರೆ. ಹ್ಞೂ ಇಲ್ಲಿ ಅಮ್ಮನ ಕಣ್ಣೊಳಗೆ ಡ್ರಾಪ್ಸ್ ಹಾಕಿದ್ರೀಪ. ಹ್ಞೂ ಇನ್ನು ಡ್ರಾಪ್ಸ್ ಹಾಕೋದ ಡ್ರಾಪ್ಸ್ ಹಾಕೋದು ಸ್ವಲ್ಪ ಹೊತ್ತಿನ ಮಟ. ಇವಾಗ ನೋಡ್ರಿಪ್ಪ, ಅಜ್ಜಿಗೆ ಬಿ ಪಿ ಚೆಕ್ ಮಾಡಿದ್ರಿ, ಶುಗರ್ ಚೆಕ್ ಮಾಡಿದ್ರಿ, ಏನಿಲ್ಲ ರೀ, ಎಲ್ಲ ನಾರ್ಮಲ್ ಐತಿ. ಡ್ರಾಪ್ಸ್ ಹಾಕ್ತಾರೆ ಅಂತ ಹೇಳಿದ್ನಲ್ರಿ, ಕಣ್ಣೊಳಗೆ ಬರೀ ಡ್ರಾಪ್ಸ್ ಹಾಕ್ತಾರೆ ಕುಂದರ್ಸ್ಯಾರ. ಇನ್ನೂ ಡಾಕ್ಟ್ರ್ ಬಂದಿಲ್ರಿ, ದೊಡ್ಡ ಡಾಕ್ಟ್ರ್. ಅವ್ರು ಬರೋವರೆಗೂ ವೇಟ್ ಮಾಡ್ಬೇಕ್ರಿ ಈಗ. ಇವಾಗ ನೋಡ್ರಿಪ್ಪ, ಅಮ್ಮಗ ಕರ್ಕೊಂಡು ಹೋದ್ರಿ ಒಳಗಡೆ, ಆಪ್ರೇಷನ್ ಮಾಡ್ತಾರಂತ್ರಿ. ಎಣ್ಣೆ ಬಿಟ್ಟು ಅದೆಲ್ಲ ಚೆಕ್ ಮಾಡಿದ್ರಿ, ಮಾಡ್ತೀವಿ ಅಂತ ಹೇಳಿದ್ರು. ಹ್ಞೂ ರೀ ಅಂತಂದ್ವಿ. ಹಾಗಾಗಿ ಕರ್ಕೊಂಡು ಹೋಗ್ಯಾರಿ. ವೇಟ್ ಮಾಡಾಕತ್ತೀವಿ ನಾವು, ಹೊರಗೆ ಯಾವಾಗ ಕಳಿಸ್ತಾರೇನಂತೇಳಿ.
ಹಾಂ, ಇವಾಗ ನೋಡ್ರಿ ಅಜ್ಜಿದ ಆಪ್ರೇಷನ್ ಆತ. ಸೊ ಕರ ಮನೆಗೆ ಹೊಂಟೇವ್ರಿ ಈಗ. ನಾಲ್ಕುವರೆಗೆ ಬಾ ಅಂದಾರ. ಇವಾಗ ಆಟೋ ಅಲ್ಲೇ ಐತಿ, ಹಿಡ್ದೇವಿ. ಏನು ಮಾಡ್ತೈತೇನ್ರಿ ನೋಡ್ಬೇಕು.
ಇವಾಗ ಮನೆಗೆ ಬಂದಿರಿ ನಾವು. ಬಂದು ಒಂದಿಷ್ಟು ರಾಗಿ ಗಂಜಿ ಮಾಡೀನಿ ರೀ. ಅಮ್ಮಗ ಕತೆ ಮತ್ತು ನಮಗೂ ಕುಡಿಯೋಕೆ ಬೆಳಿಗ್ಗೆ ಚಹಾ ಅಷ್ಟ ಕುಡ್ತಿದ್ವಿ, ಒಂದು ಅರ್ಧ ಅರ್ಧ ಬಂದು ತಿಂದು. ಟೈಮ್ ಆಗಲಿಗೆ ಒಂದೂವರೆ ಆಗೈತ್ರಿ. ಹೌದೇ, ಒಂದೂವರೆ ಆಗೈತ್ರಿ ಟೈಮ್. ಹಾಗಾಗಿ ಒಂದು ಸ್ವಲ್ಪ ಗಂಜಿ ಅಮ್ಮಗೆ ಹಾಕಿ ಕೊಡ್ತೀನಿ, ನಾನು ಕುಡಿತೀನಿ. ಆರಿಫ್ ಏನು ಕುಡಿತಾ ಎಲ್ಲ ಗೊತ್ತಿಲ್ಲ ರೀ, ಗಂಜಿ ಕುಡಿಯಂಗಿಲ್ಲ ರೀ ಅವ್ರು. ಆಕೆ ಅನ್ನ ಐತ್ರಿ, ರಾತ್ರಿ ಅನ್ನ ಪಲ್ಯ ಎಲ್ಲ ಬಿಸಿ ಮಾಡಿಟ್ಟು ಹೋಗಿದ್ವಿ, ಆಕೆ ಉಣೋಲಕ್ಕ. ಇವಾಗ ಸ್ವಲ್ಪ ಗಂಜಿ ಹಾಕಿ ಆರಿಡನ್ರಿ ಅಮ್ಮಾಗ. ರಾಗಿ ಗಂಜಿ ಮಾಡೀನಿ ರೀ ನಾನೀಗ. ಸ್ವಲ್ಪ ಆರಿಟ್ನಂತ ಹೇಳಿದ್ರೆ ಅವರಿಗೆ ಗ್ಲಾಸ್ನೊಳಗೆ ಹಾಕಿ ಕೊಟ್ಬಿಡ್ತೀನಿ ರೀ. ಇಲ್ಲಮ್ಮ, ಅದು ಆರ್ತು ಅಂತಂದ್ರೆ ನಿಮ್ಗೆ ಗ್ಲಾಸ್ನೊಳಗೆ ಹಾಕಿ ಕೊಡ್ತೀನಿ ತಗೋರಿ, ಅಂದ್ರೆ ಕುಡಿಯೋಕೆ ಗಾವಕೈತ್ರಿ ನಿಮ್ಗೆ, ಹೌದಿಲ್ಲ ರೀ? ಹ್ಞೂ ಗ್ಲಾಸ್ನಾಗ ಹಾಕಿ ಕೊಡ್ತೀನಿ ತಗೋರಿ ನಾ ಎಲ್ಲ. ಸ್ವಲ್ಪ ಹಾಲು ಹಾಕಿ ಬಿಸಿ ಇಡ್ತೀನಿ ತಡ್ರಿ ಅದನ್ನ. ಇದು ತಣ್ಣಗೆ ಇಡ್ತೀನಿ ತಡ್ರಿ ಮೊದಲು, ತಣ್ಣಗೆ ಆಗ್ರಿ ಅದು. ಸ್ವಲ್ಪ ರಾಗಿ ಗಂಜಿ ಆದ್ರೆ ಹೊಟ್ಟಿಗೆ ತಂಪುನ ಆಕೈತ್ರಿ, ಆಮೇಲೆ ಕಡೆ ತಾಕತ್ತೂ ಬರ್ತೈತಿ ರೀ. ಅಮ್ಮ ಜೋಳದ ಹಿಟ್ಟಿಂದ ಮಾಡಂದ್ರೆ ಅದಕ್ಕೆ ಬ್ಯಾಡ ತಡಿಮ, ಜೋಳದ ಹಿಟ್ಟಿಂದ ರಾಗಿಂದ ಮಾಡ್ತೀನಿ ತಡ್ರಿ ಅಂತಂದು ರಾಗಿಂದ ಮಾಡಿದ್ರಿ.
ಗಂಜಿ ಹಾಕೊಟ್ಟೆ ರೀ ಅಮ್ಮಗ. ನಾನು ಒಂದು ಸ್ವಲ್ಪ ಗಂಜಿ ಕುಡ್ತೆ, ಆಕೆ ಯಾರಿಗೆ ಪವಲ್ ಅಂತ್ರಿಪ್ಪ, ಒಲ್ಲೆಮ್ಮ ನಾನು ತಿನ್ನು ಸಾಕಾಯ್ತು ಅನ್ನಕತ್ತಾಳ್ರಿ. ಹಾಗಾಗಿ ಆ ಕಡೆ ಮನೆಯೊಳಗೆ ಇದನ್ನ ಇಟ್ಟಿನಿ, ಅನ್ನಕ್ಕೆ ಇಟ್ಟಿನಿ. ಇಲ್ಲ ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಅದು ಹೆಚ್ಕೊಂಡಿದ್ದೆ ರೀ. ಉಳ್ಳಾಗಡ್ಡಿ ಸಾರು ಮಾಡಿದ್ರೆ ಆತ ಅಂತಂದು ಅಮ್ಮ ಬೇಡವಾ ತತ್ತಿ ತರಿಸ್ತೀನಿ, ಒಂದೆರಡು ತತ್ತಿ ಹಾಕ್ಕೊಂಡು ಸಾರು ಮಾಡ್ಕೊಂಬಿಡ್ರಿ ಅಂದ್ರೆ. ಮತ್ತು ಇವಾಗ ಕೊಬ್ಬರಿ ಗಿಬ್ರಿ ಎಲ್ಲಿರಿಪ್ಪ, ಹಾಗಾಗಿ ಇದ್ರೊಳಗೆ ಹಾಕಿ ಮಾಡಿಬಿಡ್ತೀನಿ ರೀ, ತತ್ತಿ ಒಡೆದು ಹಾಕಿ ಸಾರು ಮಾಡ್ಕೊಂಡು ಬಾಬಾರ್ ಗುಟ್ಟಕ್ಕೆ ಕೊಟ್ಟು ಆರಿಫನ್ನೋಗಿ ಎಬ್ಸಿದ್ರಿಪ್ಪ. ಉಂಡ್ಲ ಆರಿಫನ್ನು ಎದ್ದು ಊಟ ಮಾಡಿ ನಾನು ಊಟ ಮಾಡಿದ್ರಿ. ಆಮೇಲೆ ಕಡೆ ಅಮ್ಮ ಏನು ಮಾ ಮತ್ತೊಂದು ಇನ್ನೊಂದಿಷ್ಟು ಗಂಜಿ ಐತಿ ಕೊಡಲಿ ಅನ್ರಿ ಅಂದೆ. ಬೇಡವಾ ನಂಗೆ ಚಹಾ ಮಾಡಿಕೊಡ್ರಿ, ಬನ್ನು ಚಾ ತಿಂತೀನಿ ಅಂದ್ರೆ ಹ್ಞೂ ಅಂತೇಳಿ ಅಂದು ಕೊಟ್ಟರಿ. ಇವಾಗ ಟೈಮ್ ಎರಡೂವರೆ ಆಯ್ತು. ಅದಕ್ಕೆ ಅಮ್ಮಗೆ ಏನ್ರಿ ಈಗ ಒಂದು ದೀಡ್ ತಾಸು ಸುಮ್ಮನೆ ಮಕ್ಕೊಂಬಿಡಮ್ಮ, ಆಮೇಲೆ ಕಡೆ ಎದ್ದಿದ ಮೇಲೆ ನಿಮಗೆ ಬೇಕಂದ್ರೆ ಗಂಜಿ ಮಾಡ್ಕೊಡ್ತೀನಿ, ಇಲ್ಲತ್ತಂದ್ರೆ ಚಹಾ ಮಾಡ್ಕೊಡ್ತೀನಿ ರೀ ನಿಮಗೆ ಕುಡಿದು ಮತ್ತೆ ಆಸ್ಪತ್ರೆಗೆ ಹೋಗೋಣ ರೀ ಅಂತೇಳಿ ಅಂದು. ಯಾಕಂತ ಹೇಳಿದ್ರೆ ಅವಾಗ ಅವ್ರಿಗೆ ಟ್ಯಾಬ್ಲೆಟು ಮತ್ತು ಡ್ರಾಪ್ಸ್ ಅದು ಬರೀತಾರೇನು ರೀ, ಚಸ್ಮಾ ಅದು ಕೊಡ್ತಾರೇನು ರೀ, ನಾಲ್ಕೂವರೆಗೆ ಬರ್ರಿ ಅಂತ ಹೇಳ್ಯಾರ. ನಾಲ್ಕೂವರೆಗೆ ಕರ್ಕೊಂಡು ಹೋಗೋ ಮಟ್ಟ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ ರೀ ನಾನು. ಆರಿಫಾ ಊಟ ಮಾಡಿದೆ ನೀನು?
ಹ್ಞೂ ಮಾಡಿದೇವ.
ಹಾಂ, ಮನ್ಕೊಂಬಿಡು ಸ್ವಲ್ಪ ಹೊತ್ತು.
ಹ್ಞೂ
ಹ್ಞೂ ಇವಾಗ ನೋಡ್ರಿಪ್ಪ ನಾವು ಮತ್ತೆ ರೆಡಿ ಆದ್ವಿ, ನಾಲ್ಕೂವರೆಗೆ ಹೋಗ್ಬೇಕಂತ ಹೇಳಿದ್ವಲ್ರಿ. ಅಮ್ಮಗದು ಕಣ್ಣಿಗೆ ಪಟ್ಟಿ ಹಾಕಿರ್ತಾರೆ, ಅದನ್ನ ಬಿಚ್ತಾರೇನ್ರಿ ಇವಾಗ. ಅದನ್ನ ಬಿಚ್ಚಿ ಮತ್ತೆ ಟ್ಯಾಬ್ಲೆಟ್ ಅದು ಏನು ಕೊಟ್ಟಿಲ್ಲ ರೀ, ಅದು ಚೆಕ್ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ ಡ್ರಾಪ್ಸ್ ಅದು. ಹೋಗಿ ತೊಗೊಂಡು ಬರ್ತೀವಿ ಈಗ. ಆರಿಫ ಒಲ್ಲಂತ್ರಿ ಅಂದ್ರೆ ನಾವೇ ಬಿಟ್ಟು ಹೊಂಟಿವ್ರಿ ಆಕಿ. ಮನೆಯೊಳಗೆ ಬಾಂಡೆ ಅದೆಲ್ಲ ಏನು ಮಾಡೇ ಇಲ್ಲ ರೀ, ತಿಕ್ಕದದು. ಅದಕ್ಕೆ ಆಕಿಗೆ ಕೆಲಸ ಮಾಡಕ್ಕೆ ಬಿಟ್ಟು ಹೊಂಟಿರಿ ಆರಿಫಾಗ್ರಿ.
ಕೆಲಸ ಮಾಡಕ್ ಬಿಟ್ಟು
ಆಕಿ ಮಾಡ್ಲಿ ಈಗ ಅರ್ಶಿಯನು ಬರ್ತಾಳೆ. ಆಕಿ ಮತ್ತೆ ಮೆಣ್ಸಿನ್ಕಾಯಿ ಪೆಣ್ಸಿನ್ಕಾಯಿ ತಿನ್ನಂದಿವ, ಮತ್ತೆ ಹತ್ತು ರೂಪಾಯಿ ಕೊಡ್ತೀನಿ ಹೇಳ್ತೀನಿ ತಡಿಮ ನಿಮಗೆ ಖಾನಿ ಅದ್ರದ್ದು. ಹಾಂ ಹೇಳ್ಕೊಂತ ಹೋಗ್ತೀನಿ ರೀ, ಹೋಗಿ ಬರ್ಲಾ. ಇಲ್ಲಿ ಬಂದು ಆಟೋಕ ವೇಟ್ ಮಾಡಾಕತ್ತೀವ್ರಿಪ್ಪ, ಆಟೋನ ಸಿಗ್ವಲ್ರಿ ಒಂದು. ಇವಾಗ ಶಾಲಿ ಮಕ್ಕಳದೆಲ್ಲ ಶಾಲಿ ಬಿಡತ್ತಲ್ಲಮ್ಮ ಈಗ, ಹಾಗಾಗಿ ನೋಡ್ರಿ ಒಂದು ಆಟೋ ಹಾಂ ಇರ್ತೈತ್ರಿ, ಹಂಗಾಗಿ ಬರೋಲ್ರಿ. ಇಲ್ರಿ ಆಟೋದೊಳಗೆ ಬಂದಿರಿ. ಮತ್ತೆ ಆಸ್ಪತ್ರೆ ಮೊದ್ಲ ಬಿಟ್ಟು ಫ್ಯಾಮಿಲಿ ದೂರ ಆಗಲ್ಲ ರೀ ನಮ್ಗೆ ಆಸ್ಪತ್ರೆ. ದೂರ ಇದ್ದವ್ರಿಗಿದ್ರ ಅಲ್ಲೇ ಇಟ್ಕೊಂತಾರೆ ನಾಲ್ಕು ಗಂಟೆ ಮಟ್ಟ, ನಮಗೆ ದೂರ ಆಗಲ್ಲಲ್ರಿ. ಹಂಗಾಗಿ ನಾವು ಮನೆಗೆ ಹೋಗಿದ್ವಿ. ಮನೆಗೆ ಹೋಗಿ ಒಂದು ಸ್ವಲ್ಪ ರೆಸ್ಟ್ನ ಆತು ನಮ್ಗೆ. ಬಂದಿರಿ ಇವಾಗ ಇಲ್ಲೇ ಇದೆ ರೀ. ಬಂದಿವ್ರಿಪ್ಪ ನಾವು ಈಗ ಮನೆಗೆ. ಬರೋ ಮಟ್ಟ ಅಂದ್ರೆ ಹುಡುಗರು ಕಸ ಹೊಡೋದು ನೆಲ ಒರೆಸಿ. ಅಯ್ಯೋ ಅರ್ಶಿಯ ಬಂದಾಳ್ರಿ, ಬಾಂಡೆ ಒಯ್ಯಾಕತ್ತಾಳಕಿ. ನೆಲ ಒರ್ಸಕತ್ತೇನ ರೀಪ? ಅದೊಂದು ಸ್ವಲ್ಪ ಪಟ ಪಟ ಒರೆಸಮ್ಮ, ಒರೆಸಿ ಅಲ್ಲಿ ಇದನ್ನ ಹಾಕ್ಬಿಡು ಚಾಪಿನ ಅಮ್ಮಾಗ.
ಹ್ಞೂ ಹಾಂ ಹಾಂ
ಹಾಂ ಇವಾಗ ನೋಡ್ರಿ ನಾನು ಸ್ವಲ್ಪ ಫ್ರೆಶ್ ಅಪ್ ಆದ್ರೆ ಆಗಿ ದೇವರಿಗೆಲ್ಲ ದೀಪ ಹಚ್ಚಿದೆ ರೀ. ಈಗ ಸ್ವಲ್ಪ ದರ್ಗಾಕ್ಕೆ ಹೋಗ್ಬರ್ರಿ. ಯಾರಿಪ್ಪ ನೀ ಏನು ಮಾಡಿದಿ?
ಹ್ಞೂ ಹಾಂ ಕಸ ಹೊಡೆದೆ.
ಹ್ಞೂ ಗೊತ್ತು, ಎಲ್ಲ ಒರೆಸಿದೆ ಅಂತನೂ ಗೊತ್ತು.
ಇಷ್ಟ ಮಾಡಿ ಮತ್ತೇನು ಮಾಡಿಲ್ಲ.
ಇದು ಹಾಕ್ಲಿಲ್ಲಮ್ಮ ಬ್ಯಾಳಿಗೆ.
ಮುದ್ದೆ ಆಕಿ ಇನ್ನ ಇದ ತಿಕ್ ಕೊಡತ್ತಿಲ್ಲ ಕುಕ್ಕರ್.
ಏನ ಹೌದನ? ತಿಕ್ಕೊಡು ಅಂತೇಳಮ್ಮ. ಸ್ವಲ್ಪ ಬ್ಯಾಳಿಗೆ ಹಾಕಿದೆ ಅಂದ್ರೆ ನಾನು ರೊಟ್ಟಿ ಮಾಡಿಬಿಡ್ತೀನಿ. ಒಂದು ಸ್ವಲ್ಪ ಕಿ ನೀ ಹೇಳಿ ಅನ್ನಕ್ಕಿಗೆ ಮೊದಲಂತ ತಿಕ್ಕೊಡು ಅಂತಂದು ಅದಕ್ಕೆ ಲಾಸ್ಟಿಗೆ ತಿಕ್ತಾಳೆ ಆಕಿ.
ಆಕಿ ಲಾಸ್ಟಿಗೆ
ಏನಾರು ತೊಗೊಂಡ್ಬೇಕಿಲ್ಲ ಅನ್ನ. ಸ್ವಲ್ಪ ಇದು ತರಕಾರಿ ಹೋಗ್ಬರ್ತೀನಿ, ಕಿರಕ್ ಸಲ ತೊಗೊಂಬರ್ತೀನಿ. ಬಿಸಿ ರೊಟ್ಟಿ ಮಾಡಿ ಸೊಪ್ಪಿನ ಪಲ್ಯ ಮಾಡಿ ಬೇಳೆ ಸಾರು ಮಾಡಿದೆ ಅಂದ್ರೆ ಅಮ್ಮ ಒಂತಾರ ಒಂದೆರಡು ದಿನ ಅನ್ನ ಬೇಡ ಅಂತ, ಹೌದಿಲ್ಲ? ಅವ್ರೇನು ಎಲ್ಲ ಕೊಡ್ರಿ ಅಂತ ಹೇಳ್ಯಾರ. ನಾನು ಒಂದೆರಡು ದಿನ ಅನ್ನ ಬೇಡ, ಸ್ವಲ್ಪ ರೊಟ್ಟಿ ಅದು ಕೊಟ್ರಾತಂತ ಮಾಡೀನಿ. ನೋಡೋಣ ಏನಂತಾರ ಅಜ್ಜಿ. ಇವಾಗ ನೋಡ್ರಿಪ್ಪ, ಸ್ವಲ್ಪ ಮೆಂತ್ಯ ಸೊಪ್ಪು, ಆಮೇಲೆ ಕಡೆ ಮೂಲಂಗಿ, ಕಿರಿಕ್ ಸಾಲದ ಏನಾರ ತೊಗೊಂಬಂದ್ರ ಅಂತಂದು ಹೋಗಕತ್ತೀರಿ ಈಗ ಅರ್ಶಿಯ. ನಾನು ಟೊಮೆಟೊ ಹಣ್ಣು ಬಂದಿದ್ದಿಲ್ಲಮ್ಮ?
ಟೊಮ್ಯಾಟೊ ಇದ್ದಿದ್ದಿಲ್ಲ.
ಇಲ್ಲನ? ಓದಕ್ಕೆ ಹೋಗಿ ಬಂದೀನಿ ನಾ, ಅಪ್ಪ ಹೋಗ್ಯಾಳಲ್ಲ.
ಇನ್ನೂ ಹೋಗಿಲ್ಲ.
ನೀವು ಹೋಗ್ಬೋ, ನಾನು ಹೋಗಿ ಬರ್ತೀನಿ.
ಹೋಗ್ತೇನೆ ಈಗ.
ಇವಾಗ ನೋಡ್ರಿಪ್ಪ, ತರಕಾರಿ ಹೋಗಿ ಬಂದಿರಿ ನಾನು ನಮ್ಮ ಅರ್ಶಿಯ ಕೂಡಿ. ಇದು ಕಿರಿಕ್ ಸಾಲಿ ಇದ್ರಿ, ಸಬ್ಬಸ್ಗಿ, ಕಿರಿಕ್ ಸಾಲಿ, ಬೆಂಡೆಕಾಯಿ ರೀ, ಟೊಮೆಟೊ ಹಣ್ಣು, ಕೊತ್ತಂಬರಿ ಅದೆಲ್ಲ ತೊಗೊಂಡು ಬಂದೀವಿ ನಾವು ಈಗ ಮಡಿಕೆ ಕಾಳದ. ಈಗ ಕಿರಿಕ್ ಸಾಲಿ ಪಲ್ಯ ಮಾಡ್ತೀನಿ ರೀ. ಸೊಸ ಬಾರ್ ಬಂದಿಟ್ಟನ್ನ.
ಹ್ಞೂ, ಬಂದೆ.
ಹ್ಞೂ, ಇವಾಗ ಸೊಪ್ಪು ಸೋಸಿದಿರಿ. ನಮ್ಮ ಅರ್ಶಿಯ ನೋಡ್ರಿ, ಸೌತಿಕಾಯಿ ಆಮೇಲೆ ಕಡೆ ಬೆಳಗ್ಗೆ ಕಾ ಮಡಿಕೆ ಕಾಳು ತೊಗೊಂಬಂದಾಡ್ರಿ, ಮೆಳ್ಳಿ ಹೊಡೆದ್ವು. ಅಮ್ಮ ತಿನ್ನೇನು ನನ್ನ ಶಕ್ತಿ ಬರತ್ತಿ ಅಂತೇಳಿ ಅಂತ ಇಡುವ ಅಂತ ಹೇಳಿ. ಇಲ್ಲಿ ನಮ್ಮ ನಸ್ರಿನ, ನಮ್ಮ ಬಾಬಾ, ನಮ್ಮ ಭಜನ್ರು.
क्या खिड़की मारता है कि चौखट मारता है?
ನಸ್ರಿನ ಮನೆಯಲ್ಲಿವರೆಗೆ ಬಂತ್ವಾ?
ಓರಿ. ಮನಿ ಇದ್ರಿ ಸಜ್ಜಾ.
ಬಂತನ ಈಗ?
ಹಾಕ್ಯಾರ್ರಿ ಸಜ್ಜಾದ.
ಹೌದಾ? ಅಯ್ಯ ಚಲೋ ಆತು.
ಇದ್- ಇದನ್ ಮಾಡತ್ತೇವ್ರಿ, ಸಜ್ಜಾದ್ ರೆಡಿ ಮಾಡತ್ತೇವ್ರಿ.
दूसरे बैठे दूसरे बैठे।
ಹೌದನ? ಏನು ಬಿಜಿನ ಬಿಜಿ ಈಗ ಎಲ್ಲೆಲ್ಲಿ ಎಲ್ಲಿದ್ದ?
ಏ, ಇಲ್ಲ, ಎಲ್ಲಾ ಆದ್ಮೇಲೆ ತೋರಿಸ್ತಾರಂತ್ರಿ ಎಲ್ಲಾ ಜನತೆಗೆ.
ಹೌದನ?
ಅದ್ ನಡಕ್ ನಡಕ್ ತೋರ್ಸಿದ್ರೆ ಇಂಟ್ರೆಸ್ಟ್ ಬರೋದಿಲ್ಲ ಅದು.
ಬರಂಗಿಲ್ಲ ಅಂದೇನ? ಹಾಂ ಹಾಂ, ಆಯ್ತು ತಗೋರಿ, ಆಯ್ತು ಹಂಗ ಮೇಡಮ್.
ಎಲ್ಲ ಲೈಟಿಂಗ್ ಗಿಟಿಂಗ್ ಎಲ್ಲ ಆಗ್ಲಿ.
ಹ್ಞೂ, ಅಮ್ಮಂದು ಕಣ್ಣು ಆಪ್ರೇಷನ್ ಮಾಡ್ಸ್ಕೊಂಡ್ ಬಂದ್ವಿ. ಚೆಕ್ ಮಾಡ್ಸ್ಕ ಅಂತ ಹೋಗಿದ್ವಿ, ಮಾಡೇ ಬಿಡ್ತೀವಿ ಅಂದ್ರೆ ಆಯ್ತು ಬಿಡು ಅಂತ ಅಂದ್ ಮಾಡ್ಸ್ಕೊಂಡ್ ಬಂದ್ಬಿಟ್ವಿ.
ಹಾ ಹಾ. ಹ್ಮ್, ಚಲೋ ಆತ್ ಬಿಡ ಮಾಡ್ಸಿದ, ಮುಂದ್ ಬಾಳ ತ್ರಾಸ ಆಕಿತ್ತದ.
ಹ್ಞೂ, ಮತ್ತೇನು ಮಾಡ್ತೀವಿ, ಆಕೇತವ ಇವ ಸೊಪ್ಪಿಯನ್ ಮದಿ ಒಳಗೆ ಮಾಡ್ಸ್ಕೊಬೇಕು ಅನ್ನೋದು ನಿಮ್ಮ ಅಜ್ಜಿದು ಭಾಳ ಇತ್ತ ಆಸೆ, ಹಂಗಾಗಿ.
ಹೌದೌದು. ಹ್ಮ್. ಚಲೋ ಚಲೋ ಆತ್ ಮಾಡಿಸ್ಕೊಂಡ್ ಬಂದಿದ್ದು.
ಹ್ಞೂ, ಹಾಂ, ಮತ್ತು ಇವಾಗ ನಮ್ಮ ಆಪಾರ್ ಬಂದ್ರಿ.
ನೀರ್ ಕೊಡ್ಲಿಲ್ರಿ, ಅವ್ರೇ ನೀರ್ ತಗೊಂಡ್
ಆ
ನಾ ಬಾಟ್
ಕುಡಿಯತ್ತಾರ.
ಏ ಕೊಟ್ಟೈತಿ, ಯಾಕೆ ಕೊಟ್ಟಿಲ್ಲ? ಬರದ್ರಾಗ ಹುಡುಗರು
ಎಲ್ಲಿ ಕೊಟ್ಟಿವಿ?
ಎಲ್ ಕೊಟ್ರಿ?
ಬರ ಏ ನೀರು ಕೊಟ್ರನಿಲ್ಲ ನೀವು?
ಮತ್ ನೋಡಲ್ಲ, ನಮ್ ನೀರ ಕುಡಿಯತ್ತಾರ ಅವ್ರು.
ನಮ್ ನೀರ ಕುಡಿಯಾಕತ್ತಾರ ನೋಡಿ.
ಹಾ, ಮತ್ತ ಇನ್ನು ಚರ್ಗಿ ನಾನು ಇಸ್ಕೊಂದಿನಿ ಈಗ ಅದನ್ನ.
ಎಲ್ಲ ಖಾಲಿ ಮಾಡಿ ಸೈಡ್.
ಹಾ, ಚರ್ಗಿ ನಾನ್ ತಗೊಂಡಿನ ಆ ಕಡೆ ಅಲ್ದ.
ಸುಳ್ಳ್ರಿ ಅದು ಸುಳ್ಳು. ಇಲ್ಲಿ ಇದನ್ ಕುಡಿಯತ್ತಾಳ ನಮ್ಮ ಅತ್ತಿ.
ಏನೇ ನೀನು ನೀ ಪಪ್ಪ ಸೈಡ್ ಹೋಗಾಕತ್ತಿಯಲ್ಲ, ನೀನ್ ಚಾಚಿಗ್ ಬಿಟ್ಟು.
ಅಯ್ಯ, ಮತ್ ನಮ್ಮ ಅತ್ತಿ ಆಕಿ, ನಮ್ಮ ಅತ್ತಿ ಅವ್ವ.
ಐನ ಸೊಸಿ ಇವ್ರ. ನಮ್ ಸೊಸಿ, ಲೌಟಿ ಸೊಸಿ.
ಹಾ,
ಯಾವ ಸೊಸಿ? ಒನ್ ಲವ್ ಪಿ ಸೊಸಿ.
ಹೌದನ?
ಅಂದ್ರ ಏ ಇಲ್ ಪಪ್ಪು, ಹಂಗ ಹೇಳ್ಬೇಡ, ವಿಡಿಯೋ ಅದ.
ಹಾ ಹಾ ಹಾ. ಉಳ್ ಉಳ್ಕಿದಾರ್ನೆಲ್ಲ ಎಲ್ಲಿ ಕಳಿಸ್ತೀರಿ
ಎಲ್ಲಾರು ನೋಡ್ತಿರ್ತಾರ, ಎಲ್ಲಾರು ನೋಡ್ತಿರ್ತಾರ, ಬಾಳ ಜನ ಅದಾರ ಸೊಸ್ಯಾರ ನಿನಗ.
ಮತ್ತ?
ಆದ್ರೂ ಹಚ್ಕೊಂಡ್ ಹೋಗಕಿಲ್ಲ.
ಹಾ,
ಬಾಳ ನಾಲ್ಕ್ ದಿನದ ಆದ್ಮೇಲೆ ಜಗಳ ಆಡ್ತೇವ್ ನಾವು.
ಮತ್ತ
ಅದನ್ನ ಹೇಳ್ಬೇಕು ಮತ್ ಮ್ಯಾಲ್ ನೀವು.
ಅದ ಮತ್ತ ಪ್ರೀತಿ ಪ್ರೀತಿ ಅನ್ನೋದು.
ಏ ಹೇಳ್ತೇವಲ್ಲ, ನಾವೇನ್ ಇಟ್ಕೊಳಂಗಿಲ್ವಾ, ನಾವೇನ್ ಇಟ್ಕೊಳಂಗಿಲ್ಲ.
ಹಾ ಹಾ ಹಾ, ಹೌದ್ ಬಿಡ, ಅದ ಚಲೋ, ಅದ ಪ್ರೀತಿ ಅಂತ.
ಹಿಂಗ್ ಕಚ್ಚಾಡ್ತೇವಿ, ಹಿಂಗ್ ಕೊಡ್ತೇವಿ. ಅಲ್ಲಿ ಏನಾರ ಘಮ ಘಮ ವಾಸನೆ ಬಂತ ನಾ ಓಡೋಗಿರ್ತೇನೆ.
ಹಾ
ನಮ್ ಕಡೆ ಐತನ ಆಕಿ ಓಡ್ ಬರ್ತಾಳ, ಆಕಿ ಅಂತ ಬರೋದಿಲ್ಲ ಬಿಡ, ನಾವು ಹೋಗಿರ್ತೇವಿ.
ಹಾ, ನೀವ್ ಹೋಗಕ್ ಆಕೈತ್ ಬಿಡ್, ನೀವ್ ಹೋಕ್ಕಿರಿ.
ಹ್ಮ್.
ಹ್ಮ್, ಮ್ಯಾಗ ಬರ್ಬೇಕಲ್ಲ ಅವ್ರ, ನೀ ಕೆಳಗಿದ್ರ ಬರ್ತಾರ, ಮ್ಯಾಲ್ ಬರ್ಬೇಕ.
ಅಯ್ಯ, ಆಕಿಗೂ ಬರಾಕೈತ್ರಿ ಮಕ್ಳು ಹಂಗ. ಆದ್ರೂ ನೀರ್ ಕೊಟ್ಟಿರಿಲ್ವಾ ನಮ್ಮ ಅತ್ತಿಗೆ?
ಅಯ್ಯೋ, ಮತ್ ನೀರಿಂದ ತೆಗದೆ.
ಹಾ, ಮತ್ತ ಅಲ್ಲ, ನೀರಿಂದ ತೆಗಿಬೇಕು ಈಗ.
ಆಕಿ ವಿಡಿಯೋ ತೆಗ್ದಾಗ ನೀರ್ ಕುಡ್ದಿ ನೀನು.
ಇಲ್ವಾ, ನಾವೇನು ಗ್ಲಾಸ್ ನಿನ್ ಕೈಯಾಗ ಇತ್ತದು ಗ್ಲಾಸ್ ಇಷ್ಟೊತ್ತನ ಎಲ್ಲಿಟ್ಟೆ ಗೊತ್ತಿಲ್ಲ ಈಗ ಗ್ಲಾಸ್ ಅನ್ನ. ಅದು ಕಾಜಿನ ಗ್ಲಾಸ್ ಇತ್ತಲ್ಲ.
ಮುಚ್ಚಿಟ್ಟಾರ.
ಮತ್ತೆ ನಮ್ ಕರ್ತೆ ಹ್ಮ್ ಮತ್ತೆ ನಮ್ ಕರ್ತವ್ಯ ನಾವು ಮಾಡ್ತಿರ್ತೀವ.
ಮಾಡ್ತಿರ್ತೀರಿ.
ಹ್ಮ್ ಮತ್ತ ಕುಂದ್ರಿ, ಈಗ ರೊಟ್ಟಿ ಮಾಡ್ತೀನಿ, ಬಿಸಿ ಬಿಸಿ ಊಟ ಮಾಡಿ ಹೋಗೋದಿಂತ್ರಿ.
ನಮ್ ದಾದಿರೊಬ್ಬನ ಕರೆಕ್ಟಾಗಿ ನೋಡ್ಕೊರಿ.
ಯಾಕ ಡೌಟ?
ಇಲ್ಲ, ಡೌಟ್ ಏನಿಲ್ಲ.
ಹ್ಮ್ ಮತ್ತೆ ಹ್ಮ್ ಇಲ್ಲಿ ನೋಡ್ರಿ, ಎಲ್ಲರೂ ಮಾತಾಡ್ಕೊಂತ ಕುಂತಾರಿ ಅವರು. ನಾವು ರೊಟ್ಟಿ ಮಾಡಾಕತ್ತೀವಿ ರೀ. ರೊಟ್ಟಿ ಮಾಡಿ ಸ್ವಲ್ಪ ಬಿಸಿ ಬಿಸಿ ರೊಟ್ಟಿ, ಬೇಳೆ ಸಾರು, ಅದ್ರಾಗ ಆದ್ರ ಸ್ವಲ್ಪ ಕಲಸ್ಕೊಂಡು ಪಲ್ಯ ಹಚ್ಕೊಂಡು ಕುಂತಾರೆ ಅಮ್ಮ. ನಾನು ಕಿರಿಕ್ಸಲ್ಲಿ ಸೊಪ್ಪಿನ ಪಲ್ಯ ಮಾಡೀನಿ. ಅರ್ಶಿ ಇದನ್ನ ಮಾಡಿದೆ ನಮ್ಮ ಮೆಣಕೆ ಕಾಳು ಪಲ್ಯ ಮಾಡಿ ಮಾಡಿದೆನ? ಹ್ಞೂ, ಮಾಡಿದ್ಲಂದ್ರಿಗೆ ಸ್ವಲ್ಪ ದಪ್ಪ ದಪ್ಪನ ಮೆತ್ತ ಮಾಡಾಕತ್ತೀನಿ ರೊಟ್ಟಿ ರೀ, ಬಿರುಸಾದ್ರಾಗ ಆಗಂಗಿಲ್ಲ ಅಂತೇಳಂದ್ರಿ.
ಮಮ್ಮಿ, ರೊಟ್ಟಿ ಆತೇನೆ?
ಹ್ಞೂ, ಆಯ್ತಮ್ಮ.
ಮತ್ತೆ ಆತಿಗೆ.
ಹ್ಞೂ, ಕೊಟ್ಬಿಡ ಮತ್ತೆ. ತೆವೆಗಿನ ರೊಟ್ಟಿ ಅಂತಾರ ಅವ್ರು.
ಹ್ಮ್.
ಅಂದ್ರೆ ಸ್ವಲ್ಪ ಮತ್ತೆ ಬಿರುಸಾಗ್ಬಿಡ್ತಾವ ಕಡಿಗೆ ತೆಗೆದ್ವಿ ಅಂತ ಹೇಳಿದ್ರೆ. ತೆವೆಗಿನ ಆದ್ರೆ ಮೆತ್ತಗಿರ್ತಾವಮ್ಮ.
ಹ್ಮ್.
ಸ್ವಲ್ಪ ಸಾರಿನೊಳಗೆ ಅದೆಲ್ಲ ಕಲಸ್ಕೊಂಡು ಊಟ ಮಾಡ್ಯವ್ರು.
ಹ್ಮ್ ಹ್ಮ್.
ಯಾಕಂದ್ರೆ ಅನ್ನನ ಜಾಸ್ತಿ ಇದು ಮಾಡಂಗಿಲ್ಲ ಅವ್ರು, ರೊಟ್ಟಿ ಆದ್ರೆ ಊಟ ಮಾಡ್ತಾರ.
ಹೌದು.
ಹಂಗಾಗಿ ಸಿಮ್ಮು ಏನ್ ಮಾಡಕತ್ತಾಳ?
ಸಿಮ್ಮು ಬಂದ, ಏನ್ ಮಾಡತ್ತಾರ ಇವ್ರು ಅಂತ ನೋಡಕ್.
ನೋಡಕ್ ಬಂದ ಆಕಿ. ಸಿಮ್ಮು.
ಶಿಮ್ಮು ನಂಗೆ ಎರಡು ದಿನ ಭಾಳ ನೆನಪಾಗ್ಬಿಟ್ಟಿದ್ಲು ಮಮ್ಮಿ. ಈಕಿ ಫೋನ್ ಹಚ್ಚಿ ಮಾತಾಡ್ಸಿ ಮಾತಾಡ್ಸಕ ಆಕಿನ ಬಂದ್ಬಿಟ್ಲ.
ಬಂದ್ಲಲ್ಲ? ಹ್ಮ್, ಚಲೋ ಆತ್ ನೋಡು.
ಶಾನೆ ಅದಾಳ ಶಿಮ್ಮು.
ಹ್ಮ್, ಇವಾಗ ಅಮ್ಮ ಊಟ ಕೊಟ್ಟಿವ್ರಿ, ಬಾಬಾ ಊಟ ಕೊಟ್ಟಿವಿ, ಈಗ ನಾವು ಊಟ ಮಾಡತ್ತೀವಿ. ನಮ್ಮ ಮಾರಿಫ ಇದನ್ನ ಹಾಕ್ಯಾಡ್ರಿ ಅದ್ರ ಬುಂದಿ ಕಾಳು ಚಲೋ ಆಗತ್ತಮ್ಮ ಅಂತಂದು.
ಚಲೋ ಆಕೈತ್ ಮಮ್ಮಿ.
ಹಾಂ.
ಚಲೋ ಆಕೈತಿ.
ಹ್ಞೂ, ಅಲ್ಲಿ ಇದು ಬೆಂಗಳೂರಾಗ ಹಂಗೆ ಹಾಕಿದ್ರಲ್ಲ, ಬುಂದಿ ಕಾಳು ಹಾಕಿದ್ರ ಲಾಸ್ಟಿಗೆ.
ಇದು ಬಿಸಿಬೇಳೆ ಬಾತ್ ಜೊತೆ ಹಾಕ್ತಿದ್ರು ಇದು ನಮ್ಮ ಶಾಲ್ಯಾಗ.
ಹ್ಞೂ ಹೌದನಾ? ಹ್ಞೂ ಹ್ಞೂ ನನಗೂ ಹಾಕ್ಯಾಡ್ರಿ ಮತ್ತೆ, ನನಗೂ ಸ್ವಲ್ಪ ಹಾಕ್ಯಾಳ. ನಮ್ದಂತೂ ಎಲ್ಲರದ್ದು ಊಟ ಆತ್ರಿ. ಅಮ್ಮಂದು ಊಟ ಆತು, ಗುಳಿಗೆ ಕೊಟ್ಟಿವಿ. ಮತ್ತು ಕಣ್ಣಾಗ ಡ್ರಾಪ್ಸ್ ಕೊಟ್ಟಾರ ಮೂರು ಥರದ್ದು. ಅದನ್ನು ಒಂದು ಆರು ಸಲ ಹಾಕ್ಬೇಕು ರೀ, ಒಂದು ಮೂರು ಸಲ ಹಾಕ್ಬೇಕು, ಒಂದು ಮೂರು ಸಲ ಹಾಕ್ಬೇಕು ರೀ, ಹತ್ತು ಹತ್ತು ನಿಮಿಷ ಬಿಟ್ಟು ಡೈಲಿ. ಒಂದು ವಾರ ಆಗಿದ್ಮೇಲೆ ಆರು ಸಲ ಹಾಕೋದು ನಾಲ್ಕು ಸಲಕ್ಕೆ ಬರ್ಬೇಕು ರೀ. ಆಮೇಲೆ ಒಂದು ವಾರ ಆಗಿದ್ಮೇಲೆ ಮೂರು ಸಲ, ಹಿಂಗೈತಂತ್ರಿ ಅದೆಲ್ಲ. ಅದನ್ನೆಲ್ಲ ಬರ್ಸ್ಕೊಂಡ್ ಬಂದೀನಿ ರೀ ನಾನು, ಮತ್ತೆ ಕನ್ಫ್ಯೂಸ್ ಮಾಡ್ಕೋಬಾರ್ದು ಅಂತಂದು ಅದೆಲ್ಲ ಹಾಕಿದ್ದೀರಿ ಅಮ್ಮಾಗ್ರಿ. ಅಮ್ಮನ ಆರಾಮದಾರಿ. ಕಣ್ಣು ಸ್ವಲ್ಪ ಮತ್ತೆ ಇವತ್ತು ಇವತ್ತು ಆಪ್ರೇಷನ್ ಆಗೈತಲ್ರಿ, ಹಾಗಾಗಿ ಸ್ವಲ್ಪ ತ್ರಾಸ ಆಗೈತ್ರಿ ಅವ್ರಿಗೆ. ಮತ್ತು ಇನ್ನೊಂದು ಫ್ರೆಂಡ್ಸ, ನಮ್ಮ ಆರಿಫ ಇದಕ್ಕೆ ಹೋಗಿದ್ಲಲ್ರಿ, ಕ್ಲಾಸಿಗೆ ಹೋಗಿದ್ಲಲ್ರಿ, ನಿಧಿ ನಿಧಿ ಕ್ಲಾಸ್ ಅನ್ನ, ಶ್ರೀನಿಧಿ ಹೊಲ್ಗಿ ಕ್ಲಾಸ್, ಹಾಂ ಅಲ್ಲಿ ರೀ.
ಶ್ರೀನಿಧಿ ಹೊಲಿಗೆ. ಹ್ಮ್ ಹ್ಮ್ ಹ್ಮ್.
ಅವ್ರದ್ದು ಏನಪ್ಪ ಅಂತ ಹೇಳಿದ್ರೆ ಒಂದು ಇದು ಬಿಟ್ಟಾರ ನಮಗೆ ರೀ ಅವರು, ಪೋಸ್ಟರ್ ಏನಂತಾರಲ್ರಿ ಅದು ಬಿಟ್ಟಾರ್ರಿ ಅವ್ರು, ಅಡ್ರೆಸ್ ಬಿಟ್ಟಾರ್ರಿ. ಏನಾದರೂ ಕಲಿಯುವಂಥ ಆಸಕ್ತರು ಇದ್ದರೆ ಅವ್ರದ್ದು ನಂಬರ್ ಇದೆ ರೀ, ನಾನು ವಿಡಿಯೋದೊಳಗೆ ಹಾಕಾಕತ್ತೀನಿ ರೀ ಅಂತ. ಯಾಕಂದ್ರೆ ಅವರು ನನಗೆ ವಾಟ್ಸಪ್ಪಿಗೆ ಬಿಟ್ಟಾರ, ರಿಕ್ವೆಸ್ಟ್ ಮಾಡ್ಕೊಂಡಾರಿ ಪ್ಲೀಸ್ ರೀ ಅಂತೇಳಿ ಅಂದು. ಅವ್ರ ಪಾಪ ಅಷ್ಟೆಲ್ಲ ನಮಗೆ ಕೇಳ್ಬೇಕನ್ರಿ, ಬೇಡ ರೀ ಅದನ್ನು. ಹಾಗಾಗಿ ನಾವು ಇವಾಗ ವಿಡಿಯೋದೊಳಗೆ ಆ್ಯಡ್ ಮಾಡಾಕತ್ತೀನಿ. ಆಸಕ್ತಿ ಇದ್ದವರು ಮಸ್ತ್ ಕಲಿಸ್ತಾರೆ ಅವರು.
ಚಲೋ ಕಲಿಸ್ತಾರ ಮಮ್ಮಿ ಅವ್ರು.
ಅದು ಏನು ನಿಮ್ಗೆ ಅವ್ರಿಗೆ ಅವ್ರ ಜೋಡಿ ಏನು ಕೇಳ್ಬೇಕಂತೀರೋ ಕೇಳ್ಕೊರಿ, ಅವ್ರ ನಂಬರ್ ಕೊಡಿ, ನಂಬರ್ ಐತ್ರಿ ಅದ್ರೊಳಗೆ ನೋಡ್ಕೊರಿ ನೀವು ಏನು ಅನ್ನೋದು ಅವ್ರ ಜೋಡಿನ ಮಾತಾಡ್ಕೊರಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.